Humanity is the best religion to mankind.
Humanity ಉಚಿತ ವಸತಿ ಯೋಜನೆ ಫಲಾನುಭವಿ ಫರಾನ್ ಮತ್ತು ಫೌಜಿಯಾರವರು ನಮ್ಮ ಜೊತೆಗಿದ್ದಾರೆ. ಫರಾನ್ರವರು ಹಲವು ವರ್ಷಗಳಿಂದ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಒಮ್ಮೆ ಅವರಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಕೂಡ ಆಗಿದೆ. ಅವರ ತಾಯಿಯೇ ಒಂದು ಕಿಡ್ನಿಯನ್ನು ದಾನ ನೀಡಿದ್ದರು. ಆದರೆ ಅದು ಕೂಡ ಫೇಲಿಯರ್ ಆಗಿ ಈಗ ವಾರಕ್ಕೆ 3 ಸಲ ಡಯಾಲಿಸಿಸ್ ಮಾಡುತ್ತಿದ್ದಾರೆ. ಡಯಾಲಿಸಿಸ್ ಪೇಷಂಟ್ರವರ ಕಷ್ಟ ನೋವು ನಮಗೆ ತಿಳಿದಿದೆ. ಆದರೆ ಫರಾನ್ರವರು ಒಬ್ಬ ಶ್ರಮಜೀವಿ. ಅವರು ಡಯಾಲಿಸಿಸ್ ಮಾಡಿದ ದಿನ ಕೂಡ ಅವರು ದುಡಿತಾರೆ. ಅವರದ್ದೇ ಸ್ವಂತ ಹಳೆ ರಿಕ್ಷಾ ಇದೆ ಮತ್ತು ಫ್ರೂಟ್ಸ್ ಅಂಗಡಿಯಲ್ಲಿ ಕೂಡ ಅವರು ಸಂಜೆ ಹೊತ್ತು ದುಡಿತಾರೆ. ದುಡಿಯುವುದು ಅವರಿಗೆ ಅನಿವಾರ್ಯತೆ, ಯಾಕಂದರೆ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣ ಹದಗೆಟ್ಟಿದೆ. ಅವರಿಗೆ ಒಬ್ಬಳೇ ಹೆಣ್ಣು ಮಗಳು, ಆಕೆ 2ನೇ ತರಗತಿಯಲ್ಲಿ ಕಲಿಯುತ್ತಿದ್ದಾಳೆ. ಕಳೆದ 2 ವರ್ಷದಿಂದ ಈ ಕುಟುಂಬ ನಮ್ಮ ಉಚಿತ ವಸತಿ ಯೋಜನೆಯಲ್ಲಿ ವಾಸವಾಗಿದ್ದಾರೆ. ಮೊದಲು ಅವರು ಅಲ್ಲಿ ಸ್ಥಳೀಯ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಮಾಡುತ್ತಿದ್ದರು. ಆದರೆ ಒಮ್ಮೆ ಇನ್ಫೆಕ್ಷನ್ ಆಗಿ ಈಗ ಬಂಟ್ವಾಳದ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರು ಡಯಾಲಿಸಿಸ್ ಮಾಡಬೇಕಾಗಿದೆ. ಮುಂಜಾನೆ ಬೇಗ ಎದ್ದು 3:30-4 ಗಂಟೆ ಹೊತ್ತಿಗೆ ಅವರು ಡಯಾಲಿಸಿಸ್ಗೆ ಹೊರಡ್ತಾರೆ. ಕಳೆದ ವಾರ ರಾತ್ರಿ ಹೊತ್ತು ಡಯಾಲಿಸಿಸ್ಗೆ ಹೋಗುವಾಗ ರಿಕ್ಷಾಕ್ಕೆ ಒಂದು ಕಾಡು ಪ್ರಾಣಿ ಅಡ್ಡ ಬಂದು ಅವರ ರಿಕ್ಷಾ ಪಲ್ಟಿ ಹೊಡೆಯುತ್ತೆ. ಫರಾನ್ರವರಿಗೂ ಅಲ್ಪ ಸ್ವಲ್ಪ ಪೆಟ್ಟಾಗಿದೆ ಮತ್ತು ಅವರ ರಿಕ್ಷಾ ಕೂಡ ಜಖಂಗೊಂಡಿದೆ. ಅದಕ್ಕೆ ಸುಮಾರು 30,000 ರಿಂದ 35,000 ಖರ್ಚಿದೆ. ತಾಂತ್ರಿಕ ಕಾರಣಗಳಿಂದಾಗಿ ಅವರಿಗೆ ಇನ್ಶೂರೆನ್ಸ್ ಕೂಡ ಸಿಗದಂತಾಗಿದೆ. ಶ್ರೀಮತಿ ಲತಾ ದಿವಾಕರ್ ದಂಪತಿ ಪ್ರತಿ ತಿಂಗಳು ಹ್ಯುಮ್ಯಾನಿಟಿ ಸಂಸ್ಥೆಗೆ ರೂಪಾಯಿ 30,000 ದೇಣಿಗೆ ನೀಡುತ್ತಾರೆ. ಅವರ ಈ ತಿಂಗಳ ದೇಣಿಗೆಯನ್ನು ಫರಾನ್ರವರ ಪರಿಸ್ಥಿತಿಯನ್ನು ಅರಿತು ಅವರಿಗೆ ಹಸ್ತಾಂತರ ಮಾಡಲಾಗಿದೆ.